ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿಯ ರಾಣಿ ಬೆಳವಡಿ ಮಲ್ಲಮ್ಮ ನಾಗರಿಕರ ಯೋಗ ಕ್ಷೇಮಾಭಿವೃದ್ಧಿ ಸಮಿತಿ ವತಿಯಿಂದ ಶ್ರೀಯುತ ಸಂಗಮೇಶ್ ಸವದತ್ತಿ ಮಠ ಇವರಿಗೆ ಸನ್ಮಾನಿಸಲಾಯಿತು. ಬೆಂಗಳೂರಿನಲ್ಲಿ ನಡೆದ Global Yoga Sports and Cultures Academy, ಯೋಗ ಸಂಸ್ಕೃತ ವಿಶ್ವವಿದ್ಯಾಲಯ ಅಮೆರಿಕ ಇವರ ಒಂದು ಸಂಯುಕ್ತ ಸಂಯುಕ್ತ ಆಶ್ರಯದಲ್ಲಿ ನಡೆದ ಯೋಗ ಜೂರಿ ಎಂಬ ಪ್ರಶಸ್ತಿಯನ್ನು ಶ್ರೀಯುತ ಸಂಗಮೇಶ್ ಸವದತ್ತಿ ಮಠ ಇವರಿಗೆ ನೀಡಲಾಗಿತ್ತು. ಈ ಪ್ರಶಸ್ತಿ ಅನುಗುಣವಾಗಿ ಶ್ರೀಮತಿ ಸವಿತಾ ಆರ್ ಪಾಟೀಲ್, ಕಿತ್ತೂರು ಕರ್ನಾಟಕ ಸೇನಾ ಮಹಿಳಾ ಘಟಕದ ತಾಲೂಕಾ ಅಧ್ಯಕ್ಷರು ಹಾಗೂ ಈರಣ್ಣ ಕರಿಕಟ್ಟಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಇವರ ಒಂದು ನೇತೃತ್ವದಲ್ಲಿ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಹಾಗೂ ಇದೇ ಸಂದರ್ಭದಲ್ಲಿ ಶ್ರೀ ರಾಜಯ್ಯ ರೊಟ್ಟೆನರ್ ಮಠ್, ರವಿ ಮುರುಗೋಡ್, ವಾಣಿ ಪತ್ತಾರ್, ಶ್ರೀಮತಿ ಭಾರತಿ ದೇಶ್ನೂರ್, ಶ್ರೀಮತಿ ಗೋದಾವರಿ ಪಾಟೀಲ್, ಶ್ರೀ ಬರ್ಮಣ್ಣವರ್ ಸರ್ ಹಾಗೂ ಯೋಗ ಶಿಬಿರ ಶಿಬಿರಾರ್ಥಿಗಳು ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಮನೆಯಲ್ಲಿ ಮನದಲ್ಲಿ ನೆನೆಯುತ್ತಾ ಯಾವತ್ತೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ನನ್ನ ನಮನಗಳನ್ನು ತಿಳಿಸಿ, ಹಾಗೂ ಯೋಗ ಗುರುಗಳಾದ ಸಂಗಮೇಶ್ ಸವದತ್ತಿ ಮಠ ಅವರಿಗೆ ವಂದಿಸುತ್ತಾ, ವೀರನ್ ಕಾಕ ಕರಿಕಟ್ಟಿ ಅವರಿಗೆ ವಂದಿಸುತ್ತಾ, ಹಾಗೂ ರಾಚೈ ಕಾಕ ರೊಟ್ಟಣ್ಣವರಿಗೂ ವಂದಿಸುತ್ತಾ, ಹಿರಿಯರಾದ ಅಜ್ಜವರಿಗೆ ವಂದಿಸುತ್ತಾ, ಇವತ್ತಿನ ವಿಷಯ ಬೆಳವಡಿಯ ವೈದ್ಯ ಯೋಗ ಶಿಬಿರ ಮಾಡಿದ್ದೀವಿ. ಆಮೇಲೆ ಗುರುಗಳಿಗೆ ಪ್ರಶಸ್ತಿ ಪ್ರದಾನ ಆಗಿದ್ದರಿಂದ ನಮ್ಮ ಬೆಳವಡಿಯ ಯಾವತ್ತೂ ಗುರು ಹಿರಿಯರು ಈ ಸಂಘದ ವತಿಯಿಂದ ಗುರುಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ಬೇಕಂತೇಳಿ ಮೇಡಮ್ ಅವ್ರು ಹೇಳಿದಾಗ ಅಟ್ರು ಕೂಡ ನಾವು ಬಂದು ಮಾಡ್ಬೇಕಂತೇಳಿ ಒಂದು ಆಸೆ ಇಟ್ಕೊಂಡು ಬಂದಿದ್ದೀವಿ. ಇವತ್ತಿನ ದಿವಸ ಇವ್ರಿಗೆ ಸನ್ಮಾನ ಮಾಡೋ ಕಾರ್ಯಕ್ರಮ ಏನಂದ್ರೆ ಅವ್ರಿಗೆ ದೊಡ್ಡದೊಂದೇನೋ ಪ್ರಶಸ್ತಿ ಸಿಕ್ಕತಿ, ಅದು ಇನ್ನೂ ಹೆಚ್ಚು ಬೆಳೀಲ್ಲ ಅಂತ ತಿಳ್ಕೊಂಡು ನಾವು ಈಗ ಅವ್ರಿಗೆ ಸನ್ಮಾನ ಮಾಡತ್ತೀವಿ. ಇಷ್ಟ.
ನಿಂದ್ರಿ ನಿಂದ್ರಿ ಮೇಡಮ್. ಸರ್ ಕಡೆ ಸರ್ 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 ಇಲ್ಲ ಕವರ್ ಇಲ್ರಿ ಸರ್. ಇಲ್ಲ ಇಲ್ಲಿ ನೋಡಿ ಸರ್.
ಆತ್ಮೀಯ ಗುರು ಹಿರಿಯರು, ನಮ್ಮ ಕರಿಕಟ್ಟಿಯವರು, ಪಟ್ಟಣ ಸರ್, ಹಾಗೆ ಪಾಟೀಲ್ ಸರ್, ಹಾಗೆ ನಮ್ಮ ರವಿ ಮುರುಗೋಡವರು, ನಮ್ಮ ಆತ್ಮೀಯ ಪತ್ರಕರ್ತರಾದಂಥ
ಮತ್ತೆ ಸಾಕು ಬಿಡಿ.
ಅವ್ರ ಹೆಸರು ಹಾಗೆ ನಾವು ನಮ್ಮೆಲ್ಲ ಯೋಗ ಶಿಬಿರಾರ್ಥಿಗಳು, ದೇಶ್ನೂರವರು, ನಮ್ಮ ವಾಣಿ ಮೇಡಮ್ ಅವರು, ಹಾಗೆ ಸವಿತಾ ಅವರು, ಈಗೆಲ್ಲ ನೀವು ಬಂದು ಇಲ್ಲಿ ನಾನು ಆ್ಯಕ್ಚುಲಿ ಪ್ರಶಸ್ತಿ ಸಿಕ್ಕಿದ್ದನ್ನ ನಾ ಭಾಳ ಪ್ರಶಸ್ತಿಗಳು ಅಲ್ಲಿ ಬಂದು ಯಾವುದನ್ನು ನಾ ಸ್ಟೇಟಸ್ ಅದಕ್ಕೆ ಜಾಸ್ತಿ ಹಾಕಕ್ಕೆ ಹೋಗಂಗಿಲ್ಲ.
ಯಾಕಂತಂದ್ರೆ ಈಗ ನೋಡ್ರಿ, ಇವೆಲ್ಲ ಬಂದಿದ್ದು ಎಲ್ಲ ಪ್ರಶಸ್ತಿಗಳೇ. ಇವೆಲ್ಲ ಭಾಳ ಮಂದಿ ಎಷ್ಟೋ ಸಲ ಹಾಕ್ರಿ ಮಾಡ್ರಿ ಅಂತ ಹೇಳ್ತಿದ್ರು, ನಾವು ಹೇಳಕ್ ಹೋಗಂಗಿಲ್ಲ. ಯಾಕಂತಂದ್ರೆ ನಾವು ಎಲ್ಲೇ ಏನೇ ಕಾರ್ಯಕ್ರಮಗಳು ಮಾಡಿದ್ರು ಕೂಡ ಜನರಿಗೆ ಒಂದು ಒಳ್ಳೇದು ಆಗಲಿ ಅನ್ನೋ ದೃಷ್ಟಿಯಿಂದ ನಾವು ಮೊದಲಿಂದ ಮಾಡ್ಕೊಂಡು ಬರ್ತಾ ಇದೀವಿ. ಹಾಗೆ ಮೊನ್ನೆ ಭಾಳ ಅದ್ದೂರಿಯಾಗಿ ನಮ್ಮ ಎಲ್ಲ ಪಾಪ ಬೆಳವಡಿಯಲ್ಲಿ ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಸವಿತಾ ಅವರಾಗಲಿ, ನಮ್ಮ ರಟನ್ ಸರ್ ಆಗಲಿ, ಕರಿಕಟ್ಟಿ ಸರ್ ಆಗಲಿ, ಎಲ್ಲರೂ ಕೂಡ ಭಾಳ ಚೆನ್ನಾಗಿ, ನಮ್ಮ ರವಿಯವರಾಗಲಿ ಬೆಳಗ್ಗೆ ಬೇಗ ಎದ್ದು ಎಲ್ಲ ರೀತಿ ಅರೇಂಜ್ಮೆಂಟ್ ಮಾಡಿ ಮತ್ತೆ ಎಲ್ಲರಿಗೂ ಫಾಲೋ ಅಪ್ ಮಾಡ್ತಾ ಭಾಳ ಚೆನ್ನಾಗಿ ಮಾಡಿದ್ರು. ಯಾಕಂದರೆ ಇವತ್ತು ನೋಡಿ, ನಾವು ಒಬ್ಬ ಇಂಜಿನಿಯರ್ ಆದ್ವಿ ಅಂತಂದರೆ ನಾನು ನನ್ನ ಕೆಲಸ, ನನ್ನ ಹಣ ಅಷ್ಟಕ್ಕೆ ಮಾತ್ರ ಸೀಮಿತ, ನನ್ನ ಫ್ಯಾಮ್ಲಿಗೆ ಅಷ್ಟೇ ಸೀಮಿತ ಆಗ್ತೀವಿ. ಡಾಕ್ಟರ್ ಆದ್ರಂತಂದರೆ ಡಾಕ್ಟ್ರು ಮತ್ತು ಪೇಷಂಟು ಅವರು ಅಷ್ಟಕ್ಕೆ ಸೀಮಿತ ಆಗ್ತಾರೆ. ಅದೇ ಒಬ್ಬ ಯೋಗಿ ಆದ್ರಂತಂದರೆ ನಾವು ಎಲ್ಲ ರೀತಿ ಇಂಜಿನಿಯರ್ಸ್ ಬರ್ಬೋದು, ಡಾಕ್ಟರ್ಸ್ ಬರ್ಬೋದು, ಎ ಡಬಲ್ ಇ ಬರ್ಬೋದು, ಪತ್ರಕರ್ತರು ಬರ್ಬೋದು, ಸಾಮಾನ್ಯ ಜನರು ಒಬ್ಬ ಕಡು ಬಡವರಿಂದ ಹಿಡಿದು ರಾಷ್ಟ್ರಪತಿವರೆಗೂ ರೀಚ್ ಆಗುವಂಥ ಒಂದೇ ಒಂದು ವಿದ್ಯೆ ಯಾವುದು ಅಂತ ಕೇಳಿದ್ರೆ ಅದು ಯೋಗ.